ಶರಣ ಅಂಬಿಗರ ಚೌಡಯ್ಯ ಅವರ ಮೂರ್ತಿ ಭಗ್ನ ಆಗಿದ್ದು ನಮ್ಗೆಲ್ಲ ಇವತ್ತಿನ ದಿನ ಎಲ್ಲರೂ ಅದು ಖಂಡಿಸಿದ್ದಾರೆ. ಯಾಕಂದ್ರೆ ಬಸವಾದಿ ಶರಣರ ಅಲ್ಲಿ ಒಬ್ಬರಾದ ಅಂಬಿಗರ ಚೌಡಯ್ಯ ಅವರ ಮೂರ್ತಿ ಭಗ್ನ ಮಾಡಿದ್ದು ಬಹಳ ದುಷ್ಕೃತ್ಯ ಆಗಿದೆ. ಈ ಕೃತ್ಯ ನಾವು ಬಹಳ ಖಂಡಿಸ್ತೀವಿ. ಇಂಥದ್ದು ಯಾವಾಗ್ಲೂ ಆಗ್ಬಾರ್ದು ಅನ್ನೋಂಥದ್ದು ನಮ್ಮ ಮನ್ದಾಳ ಮಾತಿದೆ. ಈಗಾಗಲೇ ಪೊಲೀಸ್ನವರು ಯಾವ ಯಾವ ವ್ಯಕ್ತಿ ಇದ್ದಾರೆ, ಯಾರು ಗುಂಪಿದೆ, ಕೆಲವೇ ಗಂಟೆಗಳಲ್ಲಿ, ಕೆಲವೇ ದಿನದಲ್ಲಿ ಹುಡುಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ನಾವು ಖಂಡಿಸ್ತೀವಿ. ಮುತ್ತಗಾ ಗ್ರಾಮದಲ್ಲಿ ಏನೋ ಅಂಬಿಗರ ಚೌಡಯ್ಯ ಅವರ ಮೂರ್ತಿ ಭಗ್ನ ಮಾಡಿದ್ದಾರೆ. ಮುಂದೆ ಈ ರೀತಿ ಆಗ್ಬಾರ್ದು ಅಂತ ಹೇಳಿ ನಾನು ತಮ್ಮ ಮುಖಾಂತರ ಹೇಳ್ತೇನೆ.
ತಮ್ಮದೇ ಪಕ್ಷದ ಒಬ್ಬ ಪ್ರಭಾವಿ ಮುಖಂಡರೊಬ್ಬರು ಪ್ರಭಾವಿ ಸಚಿವರ ಕೈವಾಡ ಇದೆ ಅಂಬಿಗರ ಚೌಡಯ್ಯ ಮೂರ್ತಿಗೆ ಅಪಮಾನ ಮಾಡೋದು ಅಂತ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಅಂತ ಒಂದು ಈ ಹೇಳಿಕೆ ನಿರಾಧಾರಿತ ಇದೆ. ಇದು ಇಂಥ ಒಂದು ಅವರ ಮನಸ್ಸಿನಲ್ಲಿ ಏನೋ ಬೇರೆ ವಿಚಾರ ಇಟ್ಕೊಂಡು ಈ ರೀತಿ ಆಪಾದನೆ ಮಾಡೋದು ಅದು ಎಂದೂ ಯಾರು ಒಪ್ಪೋದಲ್ಲಾರಂತ ಮಾತು. ಇವತ್ತು ಬಸವಾದಿ ಶರಣರಾಗ್ಲಿ ಮತ್ತು ನಮ್ಮ ಬುದ್ಧ ತತ್ವ ಉಳ್ಳಂತ ನಮ್ಮ ನಾಯಕರು ಇಂಥ ಒಂದು ಅವ್ರ ಕನಸಿನಲ್ಲಿ ಇಂಥ ವಿಚಾರ ಬರೋದಿಲ್ಲ.